Hi friends, welcome back to Mani Shreyas Vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನರ್ಸರಿಗೆ ಹೋಗಿದ್ವಿ. ಆ ವಿಡಿಯೋನ ನಿಮ್ಮೊಂದಿಗೆ ಶೇರ್ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಮನೆ ಹತ್ರ ಪ್ಲೇಸ್ ಇದ್ದರೆ ಗಿಡಗಳಂತೂ ಬೆಳೆಸೋಕ್ಕೆ ನನಗಂತೂ ತುಂಬ ಇಷ್ಟ. ಬಟ್ ಇಲ್ಲಿ ಸಿಟಿಗಳ ಕಡೆ ಜಾಗನೇ ಇರಲ್ಲ, ಅದೇ ಒಂದು ದೊಡ್ಡ ತಲೆನೋವು. ಹಳ್ಳಿ ಸೈಡ್ ಆದರೆ ಬೇಕಾದಷ್ಟು ಪ್ಲೇಸ್ ಇರುತ್ತೆ, ಬೇಕಾದಷ್ಟು ಗಿಡಗಳನ್ನ ಹಾಕೋಬೋದು, ಬೆಳೆಸ್ಬೋದು. ಬಟ್ ಸಿಟೀಲಿ ಆ ಥರ ಆಗಲ್ಲ, ಚಿಕ್ಕ ಚಿಕ್ಕ ಪಾಟ್ಗಳಿಗೆ ಹಾಕ್ಕೊಂಡು ಗಿಡಗಳನ್ನ ಬೆಳೆಸ್ಬೇಕಾಗುತ್ತೆ. ನೋಡಿ, ನನ್ನ ಪರಿಸ್ಥಿತಿನೂ ಅದೇ ಆಗಿದೆ ಇವತ್ತು. ಪಾಟಲ್ಲೇ ಗಿಡ ಹಾಕ್ತಾಯಿದ್ದೀನಿ ನಾನು. ಹಂಗಾಗಿ ಗಿಡಗಳು ಬೇಕಿತ್ತು ಸ್ವಲ್ಪ, ಆಲ್ರೆಡಿ ಹಾಕಿದ್ದೀನಿ ಎಷ್ಟೊಂದು, ಸ್ವಲ್ಪ ಬೇಕಿತ್ತು ಅಂತ ಹೇಳ್ಬಿಟ್ಟು ಬಂದಿದ್ದೀವಿ ನೋಡಿ ಗಿಡಗಳನ್ನ ತೊಗೊಂಡೋಗೋಣ ಅಂತ. ಇಲ್ಲಿ ಎಲ್ಲ ವೆರೈಟೀಸ್ ಗಿಡಗಳನ್ನು ನೋಡ್ಬೋದು ನಾವು, ಎಲ್ಲ ಥರದ್ದನ್ನು ಹಾಕಿದ್ದಾರೆ, ಚೆನ್ನಾಗಿ ಬೆಳೆಸಿದ್ದಾರೆ ಎಲ್ಲನೂ. ನಾನಿಲ್ಲಿ ದಾಸವಾಳ ಗಿಡ ತಗೊಳ್ಳೋಣ ಅಂತ ಬಂದಿದ್ದೀನಿ, ಯಾಕಂದರೆ ಅದು ದಿನಾ ಹೂ ಬಿಡುತ್ತೆ, ಹಾಗಾಗಿ ದೇವ್ರಿಗೆ ದಿನ ಪೂಜೆಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಬಂದಿದ್ದೀವಿ ನೋಡಿ. ಆಲ್ರೆಡಿ ನಾವು ಸುಮಾರು ಗಿಡಗಳನ್ನ ದಾಸವಾಳ ಗಿಡನೇ ಹಾಕಿದ್ದೀವಿ, ರೆಗ್ಯುಲರಾಗಿ ಹೂ ಬಿಡ್ತಿದೆ. ಬಟ್ ಇನ್ನೂ ಸ್ವಲ್ಪ ಬೇಕಿತ್ತು, ಅದಕ್ಕಾಗಿ ಕೆಲವೊಂದು ಸ್ಟಾಪ್ ಆದಾಗ ಕೆಲವೊಂದು ಗಿಡಗಳು ಬಿಡಲಿ ಅಂತ ಹೇಳ್ಬಿಟ್ಟು, ಜಾಸ್ತಿ ಗಿಡಗಳಿದ್ದರೆ ಚೆನ್ನಾಗಿರುತ್ತಲ್ಲ ಅಂತ ಹೇಳ್ಬಿಟ್ಟು ತಗೊಳ್ಳೋಣ ಅಂತ ಬಂದಿದ್ದೀವಿ ನೋಡಿ. ನಾವು ಬೆಳೆಸಿರೋ ಗಿಡದಿಂದ ದೇವ್ರಿಗೆ ಹೂವು ಹಾಕಿದ್ರೆ ಶ್ರೇಷ್ಠ ಅಂತ ಹೇಳ್ತಾರೆ. ಇದು ನಾನು ಕೇಳ್ಪಟ್ಟಿರೋದು, ಎಷ್ಟು ಮಾತ್ರ ಸತ್ಯ ಅಂತ ಗೊತ್ತಿಲ್ಲ. ಸೊ ಅದಕ್ಕೆ ಒಬ್ಬರು ಹೇಳಿದ್ನ ಕೇಳಬೇಕಲ್ವಾ, ಸೊ ಹಾಗಾಗಿ ನಾನೇ ಸ್ವಲ್ಪ ಗಿಡಗಳನ್ನ ಬೆಳೆಸಿ ನಮ್ಮದ್ರಿಂದನೇ ಹೂವನ್ನ ದೇವ್ರಿಗೆ ಹಾಕೋಣ ಅಂತ ನನಗೆ ಸ್ವಲ್ಪ ಆಸೆ. ಹಾಗಾಗಿ ಇವಾಗ ರೆಗ್ಯುಲರಾಗಿ ಬಿಡ್ತಾ ಇದೆ ನಮ್ಮ ಗಿಡಗಳು ಆಲ್ರೆಡಿ, ಆದರೂ ಇನ್ನು ಸ್ವಲ್ಪ ತಗೊಳ್ಳೋಣ ಅಂತ ಬಂದೆ. ಭೂಮಿನಲ್ಲಿ ಹಾಕಿದ್ರೆ ಯಾವುದಾದ್ರೂ ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು, ಬಟ್ ಪಾಟಲ್ಲಿ ಹಾಕಿದ್ರೆ ಬರುತ್ತೆ, ಬಟ್ ಅಷ್ಟೊಂದು ಚೆನ್ನಾಗಿ ಬರಲ್ಲ, ಅಷ್ಟೊಂದು ಹೂವು ಬಿಡಲ್ಲ. ಯಾಕಂದರೆ ಅದು ದೊಡ್ಡದಾಗಕ್ಕಾಗಲ್ಲ, ಬೇರು ಬಿಟ್ಕೊಳಕ್ಕಾಗಲ್ವಲ್ಲ. ಸೊ ಹಾಗಾಗಿ ನೋಡಿ, ಇದೆಲ್ಲ ಫುಲ್ಲು ದಾಸವಾಳ ಗಿಡನೇ. ಯಾವ ಕಲರ್ ಬೇಕೋ ಆ ಕಲರೆಲ್ಲ ಇದೆ. ಮತ್ತು ಲಾಸ್ಟ್ ಟೈಮ್ ಬಂದಾಗ ಫ್ರೆಂಡ್ಸ್, ಇದೆಲ್ಲ ತುಂಬ ಹೂ ಬಿಟ್ಬಿಟ್ಟಿತ್ತು. ಹಾಗಾಗಿ ನಮಗೆ ಯಾವ ಗಿಡ ತಗೋಬೇಕು ಅಂತ ಕಲರ್ ಸೆಲೆಕ್ಟ್ ಮಾಡ್ಕೋಬೋದಿತ್ತು, ಯಾವ ಹೂವು ಯಾವ ಕಲರ್ದು ಬೇಕು ನಮಗೆ ಅಂತ. ಬಟ್ ಇವಾಗ ಕೆಲವೊಂದಷ್ಟೇ ಹೂ ಬಿಟ್ಟಿದೆ, ಇನ್ನು ಕೆಲವೊಂದು ಬಿಟ್ಟಿಲ್ಲ ಹೂವು ಇನ್ನೂ. ಹಾಗಾಗಿ ಹುಡ್ಕೋದು ಕಷ್ಟ ನಮ್ಗೆ ಯಾವ್ದು ಬೇಕು ಬೇಡ ಅಂತ. ನೋಡಿ, ಇಲ್ಲೊಂದು ದಾಸವಾಳ ಎಷ್ಟು ಚೆನ್ನಾಗಿದೆ ಅಂತ, ಕಲರ್ ಮಸ್ತಾಗಿದೆ ಅಲ್ಲ.
ಆ ಹೂ ಗಿಡ ನೋಡ್ತಾ ಇದ್ರೇ ಫುಲ್ಲು ಮನಸ್ಸಿಗೆ ಆನಂದ ಆಗುತ್ತೆ. ಎಲ್ಲಿ ನೋಡಿದ್ರೂ ಹಸ್ರಾಗಿರಬೇಕು, ಆವಾಗ ಕಣ್ಣಿಗೆ ತಂಪು ಅನಿಸುತ್ತೆ. ನನಗೂ ಅದೇ ಇಷ್ಟ ಫ್ರೆಂಡ್ಸ್, ಮನೆ ಸುತ್ತ ಫುಲ್ಲು ಗಿಡಗಳನ್ನ ಹಾಕಬೇಕು, ತುಂಬ ಎಲ್ಲಿ ನೋಡಿದ್ರೂ ಹಸಿರು ಕಾಣಿಸ್ಬೇಕು, ಹಚ್ಚ ಹಸ್ರಾಗಿ ಇಟ್ಕೋಬೇಕಂತ ನನಗೆ ತುಂಬ ಇಷ್ಟ. ಬಟ್ ಇಡ್ತೀನಿ ಒಂದಲ್ಲ ಒಂದಿನ. ನೋಡಿ, ಇಲ್ಲಿ ಕಬ್ಬು ಕೂಡ ಬೆಳೆಸಿದ್ದಾರೆ, ಸ್ವಲ್ಪ ಕಬ್ಬು ಹಾಕಿದ್ದಾರೆ. ಇಲ್ಲಿ ಸಿಟಿನಲ್ಲಿ ಇದ್ದು ಇದ್ದು ಈ ಥರ ಹೊರ್ಗಡೆ ಹೋಗಿ ಈ ಪ್ಲ್ಯಾಂಟ್ಗಳನ್ನೆಲ್ಲ ನೋಡಿದ್ರೆ ಎಷ್ಟು ಆನಂದ ಅನಿಸುತ್ತೆ ಅಲ್ಲ. ನನಗಂತೂ ತುಂಬ ಖುಷಿಯಾಗುತ್ತಪ್ಪ ಈ ಥರದ್ದು ನೋಡೋಕ್ಕೆ. ಫಸ್ಟ್ ಆಫ್ ಆಲ್ ಗ್ರೀನರಿ ಅಂದ್ರೇ ನನಗೆ ತುಂಬ ಇಷ್ಟ, ಅಲ್ಲೇ ಇರಬೇಕನ್ಸುತ್ತೆ. ಬಟ್ ಇಲ್ಲಂತೂ ನಾವು ಹೋದಾಗ ತುಂಬ ಟೈಮ್ ಇಲ್ಲೇ ಸ್ಪೆಂಡ್ ಮಾಡಿದೆ ನಾನಂತೂ. ಹುಡುಕಿ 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 ಗಿಡಗಳನ್ನ ಯಾವತ್ತು ತೊಗೊಳ್ಳೋದು ಯಾವತ್ತು ತೊಗೋಬಾರ್ದು ಅಂತ ಹೇಳಿ.
ಏನು ಲಾರ್ಜ್ ಏರಿಯಾ ಆಕ್ಯುಪೈ ಮಾಡ್ಕೊಂಡ್ಬಿಟ್ಟವ್ರೆ ನರ್ಸರಿಗೆ ಅಂತಾನೆ.
ನೋಡಿ, ಇದು ಫುಲ್ಲು ಫ್ಲ್ಯಾಟ್ ಎಲ್ಲ ಇವರೇ ತಗೊಂಡು ಎಲ್ಲ ನರ್ಸರಿ ಮಾಡಿಬಿಟ್ಟಿದ್ದಾರೆ. ಎಷ್ಟೊಂದು ಪ್ಲೇಸ್ ಯೂಸ್ ಮಾಡ್ಕೊಂಡಿದ್ದಾರೆ ಅಂದರೆ ತುಂಬ. ಆ ಕಡೆ ಬೌಂಡ್ರಿ ಎಲ್ಲ ಫುಲ್ಲು ಗಿಡಗಳೇ ಹಾಕಿದ್ದಾರೆ.
ವೈಟ್ ವಿತ್ ಪಿಂಕ್ ಐತ್ ನೋಡಪ್ಪ ಅದು. ಹಾ, why you didn't like, you idiot? White ಬೇಡ ಬಿಡು, ಅಲ್ಲೇ ಇಕ್ಕು ಮಮ್ಮಿ. ಅಮ್ಮ ಚೆನ್ನಾಗಿರೋ ತಗೋ.
ನೋಡ್ರಿ, ನಿಮ್ಗೀಗ ಎಲ್ಲ
ಅದೇನ್ ಗಿಡ ಆ ಕಡೆ ಅದು? ಅದು ಇಲ್ಲೇ
ಅದು ಚೆನ್ನಾಗಿಲ್ಲ ಮಮ್ಮಿ, ಅದು ಇಟ್ಬಿಡಿ ಇಲ್ಲೇ. ಅದು
ಅಲ್ಲಿ ಪಿಂಕ್ ಐತಲ್ಲ ಪಾಪ.
ಅಲ್ಲಿ ಆ ಪಿಂಕ್ ಬೇಡ.
ಹ್ಮ್, ಚೆನ್ನಾಗಿದೆ. ಅದು ದೊಡ್ಡ ಗಿಡ ಆಗುತ್ತೆ ಬಿಡು, ಅದೇ ದೊಡ್ಡ ಗಿಡ. ಅದೇ ತಗೋ.
ಅದು ಯೆಲ್ಲೋ ಕಲರ್ ಅನ್ಸುತ್ತೆ
ಎಲ್ಲ
ಎಲ್ಲನೇ ಇರ್ಲಿ ಬಾ.
ಅಮ್ಮ. ನಂಗೆ ಇನ್ನೊಂದು ಇಷ್ಟ ಆಯ್ತು ನೋಡಿ ಮುಂದೆ.
ಎರಡು ಸಾಕು.
ತಗೊಳ್ಳೋ ಅನ್ನೋದು ಯಾವ್ದು ಬೇಕು ಪಾಪ? ಆರು ನಾಲ್ಕು ಪಾಯಿಂಟ್ ಖಾಲಿ, ಐದು ಐದು ಇದು.
ಸಾಕು ಬಿಡಮ್ಮ.
ಅದಲ್ಲ.
ಅದೇ ಕಡ್ಡಿ ಹಾಕೋಣ.
ಇರು ಇರು, ತೋರಿಸ್ತೀನಿ ಎಲ್ಲವನ್ನ. ಅಮ್ಮ, ಇದು ಅಲ್ಲಿ ಇದು.
ಕೈ ತಕೊಂಡು ಹೋಯ್ತದೆ.
ಅಮ್ಮ, ಇದು.
ನೀನ್ ಕರ್ಕೊಂಬಂದಿದ್ ಡ್ರೈವರ್ ಕಲ್ತೆ.
ಇದು ಚೆನ್ನಾಗಿಲ್ಲ.
ಅದಿದೆಯಲ್ಲ ನಮ್ಮ ಹತ್ರ ಒಂದು.
ಇಲ್ಲಿ
ಎಲ್ಲಿದೆ? ಇನ್ಯಾವ ತಗೊಳ್ಳಿ. ಅದೇ ಕಲರ್.
ಕಲರ್ ಕಲರ್ ಅವೇ.
ಲಾಸ್ಟ್ಗೆ ಕೆಲವೊಂದು ಗಿಡಗಳನ್ನ ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡ್ವಿ. ಬಟ್ ಕಲರ್ಸ್ ಗೊತ್ತಾಗಲಿಲ್ಲ ಕೊನೆಗೂ ಯಾವ್ಯಾವ ತೊಗೊಂಡ್ವಿ, ಕಲರ್ಸ್ ಯಾವ್ಯಾವ್ದಂತ. ಅದು ಹೂ ಬಿಟ್ಟ ಮೇಲೇ ಗೊತ್ತಾಗೋದು. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ವಿಡಿಯೋ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಏನ್ ಮೇಡಮ್ ಒಂದ್.